ನಿಮಗೆ ತಿಳಿದಿದೆಯೇ? ವೆಲ್ಕ್ರೋ ಪ್ರಕೃತಿಯಿಂದ ಪ್ರೇರಿತವಾಯಿತು. ಜಾರ್ಜ್ ಡಿ ಮೆಸ್ಟ್ರಾಲ್ರನ್ನು ಭೇಟಿಯಾಗಿ. ಒಂದು ಸಾವಿರ ಒಂಬೈನೂರ ನಲವತ್ತೊಂದರಲ್ಲಿ ಡಿ ಮೆಸ್ಟ್ರಲ್ ಅವರು ತಮ್ಮ ಬಟ್ಟೆಗಳಿಗೆ ಮತ್ತು ನಾಯಿಯ ತುಪ್ಪಳಕ್ಕೆ ಅಂದರೆ ಫರ್ಗೆ ಬರ್ಗಳು ಅಂಟಿಕೊಂಡಿರುವುದನ್ನು ಗಮನಿಸಿದರು. ಅವರು ಬರ್ಗಳನ್ನು ಸೂಕ್ಷ್ಮದರ್ಶಕದಡಿ ಅಧ್ಯಯನ ಮಾಡಿ ಹುಕ್ ಅಂಡ್ ಲೂಪ್ ಫಾಸ್ಟೆನರ್ ಆಗಿರುವ ವೆಲ್ಕ್ರೋವನ್ನು ಸೃಷ್ಟಿಸಿದರು. ವೆಲ್ಕ್ರೋ ಈಗ ಬಟ್ಟೆಗಳಲ್ಲಿ, ಬಾಹ್ಯಾಕಾಶ ಸೂಟ್ಗಳಲ್ಲಿ ಮತ್ತು ಹಲವು ದೈನಂದಿನ ವಸ್ತುಗಳಲ್ಲಿ ಬಳಸಲಾಗುತ್ತದೆ. ಒಂದು ಸಾವಿರ ಒಂಬೈನೂರ ಅರವತ್ತು ಮತ್ತು ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕಗಳಲ್ಲಿ ಅಪೋಲೋ ಮಿಷನ್ಗಳು ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ವಸ್ತುಗಳನ್ನು ಸುರಕ್ಷಿತವಾಗಿಡಲು ವೆಲ್ಕ್ರೋವನ್ನು ಅವಲಂಬಿಸಿದ್ದವು. ಪ್ರಕೃತಿಯಿಂದ ಪ್ರೇರಿತ ಆವಿಷ್ಕಾರಗಳ ಬಗ್ಗೆ ಆಕರ್ಷಿತರಾಗಿದ್ದೀರಾ? ಹೆಚ್ಚಿನ ಅದ್ಭುತ ಸಂಗತಿಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ.